ನಮಸ್ಕಾರ ಪೋಷಕರೇ, ನಾನು ನಿಮ್ಮ ಮಕ್ಕಳ ತಜ್ಞ Dr Rahul Kamble. ಇವತ್ತಿನ ವಿಷಯ ಏನಂದರೆ, ನನಗೆ OPDಯಲ್ಲಿ ಏನಂದರೆ ಬರ್ತಾರೆ, ಆ್ಯಂಗ್ಸಿಯಸ್ ಆಗಿ ಬರ್ತಾರೆ ಪೇಷಂಟ್, ತುಂಬ ವರಿಯಾಗಿ ಬರ್ತಾರೆ. ಸರ್, ಮಗುವಿಗೆ ತುಂಬ ಜ್ವರ ಬರ್ತದೆ, ತುಂಬ ಹೈ ಫೀವರ್ ಇರ್ತದೆ. ಹೈ ಫೀವರ್ ಇದ್ದಾಗ ಪ್ಯಾರಾಸಿಟಮಾಲು ಕೊಟ್ಟಿರ್ತೀವಿ, ಆದರೂ ಕಡಿಮೆ ಆಗ್ತಾ ಇಲ್ಲ, ಏನು ಮಾಡ್ಬೇಕಂತ ಹೇಳ್ತಾರೆ. ಸೊ ನಾನು ಸಿಂಪಲ್ 3 ಸ್ಟೆಪ್ಸ್ ಹೇಳ್ತೀನಿ, ಅದನ್ನು ನೀವು ಫಾಲೋ ಮಾಡಿ. ಯಾವಾಗಲೂ ಜ್ವರ ಬಂದಾಗ ಕರೆಕ್ಟಾಗಿ ಫಾಲೋ ಮಾಡಿ ಅಂತಂದರೆ ಅದು ಎಫೆಕ್ಟಿವ್ ಆಗಿ ಫೀವರ್ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಫಸ್ಟ್ ಸ್ಟೆಪ್ ಏನು ಮಾಡಿರಿ, ಯಾವಾಗೂ ಟೆಂಪ್ರೇಚರ್ ನೀವು ರೆಕಾರ್ಡ್ ಮಾಡಿರಿ. ಥರ್ಮಾಮೀಟರ್ ಹಚ್ಚಿ ಆರ್ಮ್ ಪಿಟ್ಟಲ್ಲಿ ಒಂದು 2 ನಿಮಿಷ ಇಟ್ಕೊಂಡು ನೋಡಿ, ಅದು ಏನು ಥರ್ಮಾಮೀಟರಲ್ಲಿ ರೀಡಿಂಗ್ ಬರ್ತದೆ, ಎಷ್ಟಿದೆ ನೋಡ್ಕೊಳ್ಳಿ. 100ಗಿಂತ ಮೇಲ್ಗಡೆ ಇದೆ ಅಥವಾ 38 ಡಿಗ್ರಿಗೆ ಸೆಂಟಿಗ್ರೇಡ್ ಅಂತ ಮೇಲ್ಗಡೆ ಇದೆ ಅಂತಂದರೆ ಅದು ಜ್ವರ ಅಂತ ಕನ್ಫರ್ಮ್ ಆಗುತ್ತೆ. ಆವಾಗ ನೀವೇನಂತಂದರೆ ಪ್ಯಾರಾಸಿಟಮಾಲ್ ಔಷಧಿ ಕರೆಕ್ಟಾಗಿ ಕೊಡಬೇಕು. ಕರೆಕ್ಟಾಗಿ ಅಂತಂದರೆ 15 milligram per kg per dose. ಅಂದರೆ ಒಂದು ಸಲ ನಾವು ಸಪೋಸ್ ಎಕ್ಸಾಂಪಲ್ 8 ಕಿಲೋ ಮಗು ಇದೆ ಅಂದರೆ ಅದಕ್ಕೆ ನಾವು ಎಷ್ಟು 120 ಮಿಲಿಗ್ರಾಮ್ ಕೊಡಬೇಕು. ಅದು ಮತ್ತೆ 6 ತಾಸು ಆದಮೇಲೆ ರಿಪೀಟ್ ಮಾಡಬೇಕು. ಎರಡನೇ ಸ್ಟೆಪ್ ಏನು ಮಾಡಬೇಕಂದ್ರೆ ಸ್ಪಾಂಜಿಂಗ್, ಕಂಪ್ಲೀಟ್ ಬಾಡಿ ಸ್ಪಾಂಜಿಂಗ್ ಅನ್ನು ಮಾಡಬೇಕು. ಟೆಪಿಡ್ ಸ್ಪಾಂಜಿಂಗ್ ಅಂತಾರೆ. ಟೆಪಿಡ್ ಸ್ಪಾಂಜಿಂಗ್ ಅಂದರೆ ಕೆಲವರು ಹಳೆ ಅಂದರೆ ಮನೇಲಿ ಏನು ಮಾಡ್ತಾರೆ ಅಂತಂದರೆ ಬರೀ ಹಣೆ ಮೇಲೆ ಅಷ್ಟೇ ಇಟ್ಟು ಬಿಡ್ತಾರೆ ಏನಂದರೆ ಬಟ್ಟೆ. ಅದು ತಪ್ಪು. ಅದೇನಂತಂದರೆ ಕಂಪ್ಲೀಟಾಗಿ ಬಟ್ಟೆಯನ್ನು ಒದ್ದೆ ಮಾಡಿ, ಅದು ಉಗುರು ಬೆಚ್ಚ ನೀರಲ್ಲಿ ಒದ್ದೆ ಮಾಡಿ ಮುಖ, ಎದೆ, ಹೊಟ್ಟೆ, ಕೈ, ಕಾಲು ಎಲ್ಲನೂ ಕಂಪ್ಲೀಟಾಗಿ ಸ್ಪಾಂಜಿಂಗ್ ಮಾಡಬೇಕು. ಆವಾಗ ಏನಂದ್ರೆ ಫೀವರ್ ಕಡಿಮೆ ಆಗುತ್ತೆ. ಮೂರನೇ ಸ್ಟೆಪ್ ಏನಂತಂದರೆ ಕೆಲವೊಂದು ಸಲ ತುಂಬ ಹೈ ಫೀವರ್ ಇರುತ್ತೆ, 102, 104ವರೆಗೆ ಕೂಡ ಹೋಗುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ನೀವು ಐಬುಪ್ರೊಫೆನ್ನು ಅಥವಾ ಮೆಫೆನಮಿಕ್ ಆಸಿಡ್ ಇರ್ತಕ್ಕಂಥ ಪ್ರಿಪ್ರೇಷನ್ಸ್ ಬರ್ತವೆ, ಪ್ಯಾರಾಸಿಟಮಾಲ್ ಜೊತೆ ಕಾಂಬಿನೇಷನಲ್ಲಿ ಬರ್ತವೆ ಅಥವಾ ಪ್ಲೇನಾಗಿ ಬರ್ತವೆ. ಸೊ ಆವಾಗ ಏನು ಮಾಡ್ಬೇಕಂದ್ರೆ ನೀವು ಫಸ್ಟ್ ಏನಂದರೆ ಪಿಡಿಯಾಟ್ರಿಷಿಯನ್ ಕನ್ಸಲ್ಟ್ ಮಾಡಬೇಕು. ಕನ್ಸಲ್ಟ್ ಮಾಡಿ ಅವ್ರು ಯಾವ ಥರ ಡೋಸ್ ಹೇಳ್ತಾರೆ, ಎಷ್ಟು ಕೊಡಬೇಕು ಏನಂತ ಹೇಳ್ತಾರೆ. ಸೊ ಅದ್ರ ಪ್ರಕಾರ ಕೊಡಿ, ನೀವೇ ಸೆಲ್ಫ್ ಮೆಡಿಕೇಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಈ ಪ್ರಿಕಾಷನ್ಸ್ ಎಲ್ಲ ನೋಡಿಕೊಂಡ್ರೆ ನಿಮ್ಮ ಮಗುವಿನ ಜ್ವರ ಕಡಿಮೆ ಆಗಲಿಕ್ಕೆ ಸಹಾಯ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು. Thank you.